ಹೊಸಪೇಟೆಯಲ್ಲಿ ಸರ್ಕಾರದ ಸಮಾವೇಶ, ಬೆಂಗಳೂರಿನಲ್ಲಿ ಬಿಜೆಪಿಯವರ ವಿರೋಧ, ಎರಡರ ಬಗ್ಗೆನೂ ಮಾತಾಡೋದಕ್ಕೆ ನಮ್ಮ BJP beat reporter Ravi Shivaram ಮತ್ತು congress ಬೀಟ್ ರಿಪೋರ್ಟರ್ ಮಾರುತೇಶ್ ಇದ್ದಾರೆ. ಮಾರುತೇಶ್, ಈ ಕಾಂಗ್ರೆಸ್ನವ್ರ ಟೈಮ್ ಸರಿ ಇಲ್ಲ ಅನ್ಸುತ್ತೆ. ಈ ಬೆಳಗಾವಿ ಸಮಾವೇಶ ಮಾಡೋದಕ್ಕೆ ಹೋದ್ರು, ಅಲ್ಲಿ ಮನಮೋಹನ್ ಸಿಂಗ್ ಅವ್ರು ತೀರ್ಕೊಂಡ್ಬಿಟ್ರು. ಇಲ್ಲಿ ಹೊಸಪೇಟೆ ಸಮಾವೇಶ, ಅದ್ದೂರಿ ಸಮಾವೇಶ, ಬೆಂಗಳೂರು ಮಳೆ ಸುದ್ದಿಯಲ್ಲಿ ಸಮಾವೇಶದ ಸುದ್ದಿ ಕೊಚ್ಚಿ ಹೋಗೋಂಗಾಯ್ತು.
ಖಂಡಿತ ಹೌದು, ಟೈಮಿಂಗ್ ಸರಿ ಇಲ್ಲ ಅನ್ನುವಂಥದ್ದೇ ಈಗ ಕಾಂಗ್ರೆಸ್ಗೆ ದೊಡ್ಡ ತಲೆನೋವಾಗಿದೆ. ಯಾಕೆಂದ್ರೆ ನಿನ್ನೆ ಆದಂಥ ಬೆಳವಣಿಗೆಯನ್ನು ನೋಡಿದಾಗ ಡಿ.ಕೆ. ಶಿವಕುಮಾರ್ ಅವರು ಹೊಸಪೇಟೆಯಲ್ಲಿದ್ದರು. ಸಂಜೆ ಮುಖ್ಯಮಂತ್ರಿಗಳು ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ಕೊಡುವಂತಹ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಾಕಂದ್ರೆ ಬೆಂಗಳೂರಿನಲ್ಲಿ ಮಳೆ ಅವಾಂತರಗಳು ಎಷ್ಟರ ಮಟ್ಟಿಗೆ ಆಗಿತ್ತು ಅಂದ್ರೆ ಯಾರು ಬೆಂಗಳೂರಿನಲ್ಲಿ ಕೇಳೋರೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಾಕಂದ್ರೆ ಸಚಿವರುಗಳು ಯಾರು ಇರಲಿಲ್ಲ, ಎಲ್ಲರೂ ಹೊಸಪೇಟೆ ಕಾರ್ಯಕ್ರಮದ ಉಸ್ತುವಾರಿಗಳನ್ನು ವಹಿಸಿದ್ರು, ಎಲ್ಲರೂ ಅದರಲ್ಲಿ ಬ್ಯುಸಿ ಆಗಿದ್ರು. ಹೀಗಾಗಿ ಬೆಂಗಳೂರು ಜನರನ್ನ ಸರ್ಕಾರ ತಿರುಗಿ ನೋಡಲ್ಲ ಅನ್ನುವಂತಹ ಟೀಕೆಗಳು ವ್ಯಾಪಕವಾಗಿ ಶುರುವಾಯಿತು. ಹಿಂದಿನ ಸರ್ಕಾರಕ್ಕೂ ಈಗಿನ ಸರ್ಕಾರಕ್ಕೂ ಏನು ವ್ಯತ್ಯಾಸಗಳಿಲ್ಲ, ಅವ್ರಿಗಿಂತ ಇವರು ಕಡೆ ಅನ್ನುವ ರೀತಿಯಲ್ಲಿ ಟೀಕೆಗಳು ವ್ಯಕ್ತವಾಯಿತು. ಹಾಗಾಗಿ ಡಿ.ಕೆ. ಶಿವಕುಮಾರ್ ಏಕಾಏಕಿ ಅಲ್ಲಿಂದ ಹೊರಟು ಬರುವಂತ ತೀರ್ಮಾನವನ್ನು ತೆಗೆದುಕೊಂಡ್ರು. ಆಮೇಲೆ ಅದು ಬೇರೆ ಬೇರೆ ಕಾರಣಗಳಿಗಾಗಿ ರದ್ದಾಯಿತು, ಅದನ್ನ ನಾಳೆ ಇಟ್ಕೊಂಡಿದ್ದಾರೆ. ಸೊ congress ಸರ್ಕಾರ 2 ವರ್ಷದ sadhana samavesha ಮಾಡುವಂತ ಸಂದರ್ಭದಲ್ಲಿ ಬೆಂಗಳೂರಿನ ಮಳೆ ಇಡೀ sadhana samavesha ಮತ್ತು ಸರ್ಕಾರ ಹೇಳಲಿಕ್ಕೆ ಅಥವಾ ನಮ್ಮ ಸರ್ಕಾರದ ಆಡಳಿತ ಹೀಗಿದೆ, ನಮ್ಮ ಸರ್ಕಾರ ಹೀಗೆ ಕೆಲಸ ಮಾಡ್ತಾ ಇದೆ, ನಮ್ಮ ಸರ್ಕಾರ ಇಷ್ಟೆಲ್ಲ ಮಾಡಿದೆ ಅನ್ನುವಂಥದ್ದನ್ನ ಹೇಳಬೇಕು ಅನ್ನುವಂತಹ ವಿಚಾರಗಳೇನಿತ್ತು ಅದೆಲ್ಲವೂ ಕೂಡ ಒಂದೇ ಒಂದು ಮಳೆಯಿಂದ ಇಡೀ ಆಡಳಿತ ವ್ಯವಸ್ಥೆ ಮತ್ತು ಇಡೀ ಸರ್ಕಾರದ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದನ್ನ ಅನಾವರಣಗೊಳಿಸಿದೆ. ಹೀಗಾಗಿ ಬೆಂಗಳೂರಿನ ಮಳೆಯನ್ನ ನಿರ್ಲಕ್ಷ್ಯ ಮಾಡಿದ್ರೆ ಆಗಬಹುದಾದಂತಹ ಪರಿಣಾಮಗಳೇನು ಅನ್ನುವಂಥದ್ದು ಸರ್ಕಾರಕ್ಕೆ ಒಂದು ದೊಡ್ಡ ಮಟ್ಟದ ಹೊಡೆತ ಅಂತೂ ಬೆಂಗಳೂರಿನ ಮಳೆ ಕೊಟ್ಟಿದೆ. ಸೊ ಹಾಗಾಗಿ 2 ವರ್ಷದ ಸಾಧನೆ ಹೆಚ್ಚು ಚರ್ಚೆ ಆಗ್ಬೇಕಾಗಿತ್ತು, ಹೆಚ್ಚು ಪ್ರಚಾರ ಆಗ್ಬೇಕಾಗಿತ್ತು. ಅದೆಲ್ಲವೂ ಒಂದ್ ಕಡೆ ಹೋಗಿ ಕೇವಲ ಬೆಂಗಳೂರಿನ ಮಳೆ ಬೆಂಗಳೂರಿನ ಜನರ ಪರಿಸ್ಥಿತಿಯನ್ನು ಎಲ್ಲಿಗೆ ದೂಡಿದೆ ಮತ್ತು ಈ ಸರ್ಕಾರ ಯಾವ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದೆ, ಈ ಸರ್ಕಾರ ಹೇಗೆ ಕೆಲಸ ಮಾಡ್ತಾ ಇದೆ ಅಂದ್ರೆ ಬೆಂಗಳೂರಿನ ಮಳೆ ನೋಡಿದ್ರೆ ಗೊತ್ತಾಗುತ್ತೆ ಅನ್ನುವಂತಹ ಮಟ್ಟಿಗೆ ಜನರ ಬಾಯಿನಲ್ಲಿ ಚರ್ಚೆಗಳು ಶುರುವಾಗಿದ್ದಾವೆ. ಹಾಗಾಗಿ ಇಡೀ ಸಮಾವೇಶ ಈ ಮಳೆಯಲ್ಲಿ ತೊಳೆದು ಹೋಯ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಸರ್ಕಾರದ ಆಡಳಿತಕ್ಕೂ ಕೂಡ ಒಂದು ಕೈಗನ್ನಡಿ ಹಿಡಿದ ಹಾಗೆ ಬೆಂಗಳೂರಿನ ಮಳೆ ತೋರಿಸಿದೆ. ಯಾಕಂದ್ರೆ ಎಚ್ಚೆತ್ಕೊಳ್ಬೇಕಾಗಿತ್ತು.
ಈಗ ಸಿದ್ದರಾಮಯ್ಯ ಅಂಡ್ ಟೀಮ್ನ ಒಪಿನಿಯನ್ ಯಾವ ಥರ ಇದೆ? ಸಿದ್ದರಾಮಯ್ಯ ಅಂಡ್ ಟೀಮು ಈಗ ಬೆಂಗಳೂರು ಉಸ್ತುವಾರಿ ಡಿ.ಕೆ. ಶಿವಕುಮಾರ್ ಅವ್ರದ್ದು ಮಳೆ ಹಾನಿ ಏನೇ ಇದ್ರು ಅವ್ರಿಗೆ ಸಂಬಂಧಪಟ್ಟಿದ್ದು ಬಿಡಿ ಅನ್ನೋ ಮೈಂಡ್ ಸೆಟ್ಟಲ್ಲಿದ್ದಾರಾ, ಅಥವಾ ನಿಜವಾಗ್ಲೂ ಸರ್ಕಾರಕ್ಕೊಂದು ಕೆಟ್ಟ ಹೆಸರು ಅನ್ನೋ ಥರ ಇದ್ದಾರಾ?
ಅಲ್ಲ, ಸರ್ಕಾರಕ್ಕೆ ಇದು ದೊಡ್ಡ ಮಟ್ಟದ ಕೆಟ್ಟ ಹೆಸರು ಅನ್ನುವಂಥದ್ದು ಇದೆ, ಸಿದ್ದರಾಮಯ್ಯನವ್ರಿಗೂ ಇದೆ, ಜೊತೆಗೆ ಬೆಂಗಳೂರಿನ congress ಶಾಸಕರಿಗೂ ಕೂಡ ಇದೆ, ಬೆಂಗಳೂರಿನ ಸಚಿವರುಗಳಲ್ಲೂ ಕೂಡ ಇದೆ.
ಓಕೆ,
ಯಾಕಂದ್ರೆ ಈ ಬೆಂಗಳೂರು ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಿಪರೇಷನ್ಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಬೆಂಗಳೂರಿನ ಕಾಮಗಾರಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷಿಪ್ರಗತಿಯಲ್ಲಿ ತೀರ್ಮಾನಗಳಾಗ್ತಾ ಇಲ್ಲ ಮತ್ತು ಅದು ಅನುಷ್ಠಾನಗಳಾಗ್ತಾ ಇಲ್ಲ. ಬರೀ ಶಂಕುಸ್ಥಾಪನೆ, ಬರೀ ಗುದ್ಲಿ ಪೂಜೆ ಇಲ್ಲಿಗೆ ನಿಂತ್ಕೊಂಡಿದೆ. ಇದರ ಮುಂದುವರಿದ ಭಾಗವಾಗಿ ಬ್ರ್ಯಾಂಡ್ ಬೆಂಗಳೂರು ಅನ್ನುವಂಥ ಹೆಸರನ್ನ ತೆಗೆದುಕೊಂಡು ಬಂದು ನಾವು ಬ್ರ್ಯಾಂಡ್ ಬೆಂಗಳೂರಿನ ಅಡಿಯಲ್ಲಿ ಬೆಂಗಳೂರನ್ನ ಹೇಗೆ ಬದಲಾಯಿಸ್ತಾ ಇದ್ದೀವಿ ಅನ್ನುವಂಥದ್ದನ್ನ ಮಾಡಬೇಕಾದಂಥದ್ದು ಕಳೆದ 2 ವರ್ಷ ಬಹಳ ದೊಡ್ಡ ಮಟ್ಟದ ಅವಕಾಶ ಇತ್ತು ಸರ್ಕಾರಕ್ಕೆ. ಅದರಲ್ಲೂ ಡಿ.ಕೆ. ಶಿವಕುಮಾರ್ ಅವರು ಬಹಳ ದೊಡ್ಡ ದೊಡ್ಡ ಕನಸನ್ನ ಇಟ್ಕೊಂಡು ಬಂದಂತವ್ರು. ಆದ್ರೆ ಅದರ ಇಂಪ್ಲಿಮೆಂಟೇಷನ್ ವಿಚಾರದಲ್ಲಿ ಯಾಕೆ ಸಾಧ್ಯ ಆಗ್ಲಿಲ್ಲ ಅನ್ನೋದಕ್ಕೆ ಇನ್ನೂ ಕೂಡ ಉತ್ತರ ಸಿಗ್ಲಿಲ್ಲ. ಸುದೀರ್ಘವಾದಂಥ ಬ್ರ್ಯಾಂಡ್ ಬೆಂಗಳೂರಿಗೋಸ್ಕರವೇ ಸಲಹೆಗಳನ್ನ ತೆಗೆದುಕೊಂಡು ಹತ್ತತ್ರ 70,000 ಸಲಹೆ ಬಂದಿತ್ತು, ಅದನ್ನ ಫಿಲ್ಟರ್ ಮಾಡಿದ್ರು, ಒಂದಷ್ಟು ಫೈನಲೈಸ್ ಮಾಡಿದ್ರು. ಅದರ ಇಂಪ್ಲಿಮೆಂಟೇಷನ್ ಯಾವಾಗ ಅನ್ನುವಂಥ ಪ್ರಶ್ನೆ. ಯಾಕಂದ್ರೆ 2 ವರ್ಷ ಮುಗ್ದೇ ಹೋಯ್ತು. ಇನ್ನೂ ಸರ್ಕಾರ ಯಾವಾಗ ಬೆಂಗಳೂರಿನ ವಿಚಾರಕ್ಕೆ ಕನಿಷ್ಠ ಮೂಲ ಸೌಕರ್ಯಗಳನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ, ಒಂದು ಮಳೆ ಬಂದಾಗ ಎಲ್ಲೊಂದ್ ಕಡೆ ನೀರು ತುಂಬಿಕೊಳ್ಳುತ್ತೆ, ಜನ ಅನುಭವಿಸ್ತಾರೆ, ಟ್ರಾಫಿಕ್ಗಳಾಗ್ತಾ ಇದೆ, ರಸ್ತೆಯಲ್ಲಿ ನೀರು ತುಂಬಿಕೊಳ್ಳುತ್ತೆ, ಬಸ್ ಒಳಗೂ ಕೂಡ ನೀರು ಬರ್ತಾ ಇದೆ. ಸೊ ಇದು ಕೂಡ ಸರಿಯಾಗ್ತಾ ಇಲ್ಲ ಅಂದ್ರೆ ಈ ಆಡಳಿತ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥ ಬೇಸರ ಸಹಜವಾಗೇ ಇದೆ. ಹಾಗಾಗಿ ನಿಮ್ಮ ಬ್ರ್ಯಾಂಡ್ ಬೆಂಗಳೂರಿನ ಪರಿಕಲ್ಪನೆ ಯಾವ ಹಂತಕ್ಕೆ ಇಂಪ್ಲಿಮೆಂಟ್ ಆಗಿದೆ ಅನ್ನೋದಕ್ಕೆ ಸರಿಯಾದಂತ ಉತ್ತರ ಇಲ್ಲಿಯೇ ತನಕ ಡಿ.ಕೆ. ಶಿವಕುಮಾರ್ ಅವರಿಂದ ಇಲ್ಲ. ನನ್ನ ಬಳಿ ಪ್ಲಾನ್ಸ್ ಇದೆ, ನಾವು ಈಗ ಏನೇ ಮಾಡಿದ್ರು ಅದು ತಾತ್ಕಾಲಿಕ ಪರಿಹಾರ, ನಾವು ಸುದೀರ್ಘವಾಗಿ ಯಾವುದೇ ಸಮಸ್ಯೆ ಆಗದ ರೀತಿಯ ದೂರಾಲೋಚನೆಯನ್ನ ಇಟ್ಕೊಂಡು ಪ್ಲಾನ್ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಆ ಪ್ಲಾನ್ ಏನು ಮತ್ತು ಅದರ ಇಂಪ್ಲಿಮೆಂಟೇಷನ್ ಯಾವಾಗ ಅನ್ನೋದಕ್ಕೆ ಯಾವುದೇ ರೀತಿಯಾದ ಒಂದು ಟೈಮ್ ಲೈನ್ ಕೂಡ ಕಾಣಿಸ್ತಾ ಇಲ್ಲ ಅಜಿತ್.
ಇದು Asianet news network ಪ್ರಸ್ತುತಿ.